ನಾನು ಸಿ ಎಂ ಘನತೆ ಗೌರವ ಹೇಳಿದೆ ಅಷ್ಟೇ. ನಾನು ಸಿ ಎಂ ಆ ಥರದ ಒಂದು ವ್ಯಕ್ತಿತ್ವ ಇರ್ತಕ್ಕಂಥದ್ದು, ಆ ಚೇರ್ ಆ ವ್ಯಕ್ತಿತ್ವ ಇರ್ತಕ್ಕಂಥದ್ದು, ಅವರು ಆ ಥರದ ಒಂದು ಗೌರವ ಕೊಡ್ಬೇಕಾದ್ರೆ ಆ ಥರದ ವ್ಯಕ್ತಿತ್ವ ಇರ್ತಕ್ಕಂಥ ಆರ್ಥಿಕ ತಜ್ಞರು ಆ ಥರದವ್ರು ಕೊಟ್ರೆ ಅದಕ್ಕೊಂದು ಬೆಲೆ ಇರ್ತದೆ. ಆ ರೀತಿ ಬರ್ಸ್ಕೊಂಡಿರುವಂಥದ್ದೇ ಅಪಮಾನ. ನನಗೆ ಅನ್ಸೋವಂಥದ್ದು ಇಪ್ಪತ್ತು ತಿಂಗಳಾಯ್ತು ಅಲ್ಲ, ಅವಾಗೆ ಆಗಿ ಒಂದ್ಸರಿ ಏಟ್ ತಿಂದಿದ್ದೀನಿ, ಅವಾಗ ಆಗಿ ಏಟ್ ತಿಂದಿದ್ದೀನಿ, ಇನ್ನೊಂದ್ಸರಿ ಇಲ್ಲ.
ಏ ಶರತ್, ನೀವು ಮಾತಾಡಲ್ಲ ಮತ್ತೆ ಹಾಗಾದ್ರೆ ಅಡ್ಡಿಪಡಿಸಬೇಡಿ ಯಾರು ಕೂಡ. ಎಲ್ಲರೂ ಮಾತಾಡ್ಲಿಕ್ಕಿದೆ,
ಎರಡೇ ಸೆಕೆಂಡು, ಎರಡೇ
ಸನ್ಮಾನ್ಯ
ಮತ್ತೆ ನೀವು
ಸೆಕೆಂಡು.
ಅಧ್ಯಕ್ಷರೇ, ನಾನು ಈಲ್ಡಾಗಲ್ಲ, ನಾನು
ಮಾತಾಡಲ್ಲ ಯಾರು?
ಅಲ್ಲ ಅಣ್ಣ, ಅಣ್ಣ ಎರಡೇ ಸೆಕೆಂಡ್, ಎರಡ್ ಸೆಕೆಂಡು.
ಈಲ್ಡಾಗಲ್ಲ, ಈಲ್ಡಾಗಲ್ಲ, ಆಗಲ್ಲ, ಇಲ್ಲ.
ಬೇಡ ಬೇಡ ಶರತ್, ನೀವು ಮತ್ತೆ ಮಾತಾಡಿ, ಮಾತಾಡುವಾಗ ಮಾತಾಡಿ,
ಅಲ್ಲ ಅಲ್ಲ
ಸನ್ಮಾನ್ಯ ಅಧ್ಯಕ್ಷರೇ,
ನೀವು ಮತ್ತೆ
ಬರ್ಸ್ಕೊಂಡಿದ್ದಾರೆ
ಈ ಸರ್ಕಾರ ಇಷ್ಟೆಲ್ಲ
ಮಾತಾಡುವಾಗ ಮಾತಾಡಿ.
ಟೂ ಸೆಕೆಂಡ್ ಬರ್ಸ್ಕೊಂಡಿರೋಂಥದ್ದಲ್ಲ ಅಂತ ಹೇಳ.
ಬರ್ಸ್ಕೊಂಡಿದೆಯಲ್ಲ, ಇಪ್ಪತ್ತು ತಿಂಗಳಾಗಿದೆ ಸರ್ಕಾರ ಬಂದು, ಇಪ್ಪತ್ತು ತಿಂಗಳಾಗಿದೆ, ಇನ್ನು takeoff ಆಗಿಲ್ಲ, ಇನ್ನು takeoff ಆಗಿಲ್ಲ.
ಬರ್ಸ್ಕೊಂಡವ್ರೆ ಬರ್ಸ್ಕೊಂಡವ್ರೆ ಅಂದ್ರೆ ಏನ್ ಸಮ?
ಅವಾಗೆ ರನ್ವೇಗೆ ಬಂದೈತೆ ಅಂತ ನಾನು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಲ್ಲಿ ಕಾಯ್ತಾ ಇದ್ದೆ, ರನ್ವೇಗೆ ಬಂದೈತೆ ಅಂತ. ಆಗ್ಲೇ ಶುರು ಆಯ್ತು, ಒದ್ದು ಕಿತ್ಕಂತೀನಿ ಅಂತ, ಒದ್ ಕಿತ್ಕಂತೀನಿ ಅಂತ ಹಾಗೆ ಶುರು ಆಯ್ತು. ಅಡ್ಡ ಬರ್ತಾವೆ, ಏನು ರನ್ವೇಗೆ ಬೆಕ್ಕುಗಳ ಅಡ್ಡ, ಎಲ್ಲ ಅಡ್ಡಗಳು ಬರ್ತಾವೆ. ನಿಮ್ದು takeoff ಆಗದೆ ಇರೋ ಸರ್ಕಾರಕ್ಕೆ ಅವಾರ್ಡ್ಗಳು ಹೆಂಗ್ ಕೊಡ್ತಾರೆ ನಿಮ್ಗೆ ಜನ?
ಓಕೆ,
ಅವಾರ್ಡ್ಗಳ ಈ ವ್ಯವಸ್ಥೆ ಹೆಂಗ್ ಬರ್ತೈತೆ ನಿಮ್ಗೆ? ಅದರಿಂದ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಗೌರವ ಕೊಟ್ಟು ಹೇಳ್ತಾ ಇದ್ದೀನಿ, ಇನ್ನು ಮುಂದೆ ಈ ತರ ಹೊಗಳು ಭಟ್ರ ಕೈಲಿ ಅವಾರ್ಡ್ಗಳನ್ನ ತಗೊಂಬೇಡಿ. ಅದಕ್ಕೋಸ್ಕರ ತಜ್ಞರಿದ್ದಾರೆ, ಅದಕ್ಕೋಸ್ಕರ ಜಗಮೆಚ್ಚಂತವರು ಜ್ಞಾನಿಗಳಿದ್ದಾರೆ, ವಿಜ್ಞಾನಿಗಳು, ಅವ್ರ ಕೈಲಿ ತಗೊಳ್ಳಿ, ಅದಕ್ಕೊಂದು ಅರ್ಥ ಬರುತ್ತೆ, ಅವಾರ್ಡ್ಗೊಂದು ಅರ್ಥ ಬರ್ತತೆ. ಈ ತರ ಮನೇಲಿ ಕೆಲಸ ಮಾಡೋರ್ ಕೈಲೆಲ್ಲ ನೀವು ಅವಾರ್ಡ್ ತಗೊಂಬಿಟ್ರೆ, ಅದು ರಾಜ್ಯಪಾಲರ ಕೈಲಿ ಓಡಿಸ್ಬಿಟ್ರೆ ರಾಜ್ಯಪಾಲರಿಗೂ ಅವಮಾನ. ನಾನು ಬರಿತೇನೆ, ರಾಜ್ಯಪಾಲರಿಗೂ ಒಂದು ಪತ್ರ ಬರಿತೀನಿ, ಹೆಂಗ್ ಹಿಂಗೆಲ್ಲ ಮಾಡಿದ್ದೀರಾ ಅಂತ. ಸನ್ಮಾನ್ಯ ಅಧ್ಯಕ್ಷರೇ, ಈ ಸರ್ಕಾರ ಬಂದ ಮೇಲೆ ಪದೇ ಪದೇ ಈ ಸರ್ಕಾರ ಪಾಪರ್ ಆಗಿದೆ ಅಂತ ನಾನು ಹೇಳಿದ್ದೀನಿ, ಬಹಳಷ್ಟು ಸರಿ ಹೇಳಿದ್ದೀನಿ. ಹಣ ಇಲ್ಲ, ಶಾಸಕರು ಕೂಡ ಬಹಳಷ್ಟು ಕಾಮೆಂಟ್ಗಳು ಮಾಡಿದ್ದಾರೆ, ಎಮ್ ಎಲ್ ಎಗಳು ಮಾಡಿದ್ದಾರೆ, ಅಡ್ವೈಸರ್ಸು ಮಾಡಿದ್ದಾರೆ. ಇಲ್ಲಿ ಒಂಬತ್ತು ವಿಶ್ವವಿದ್ಯಾಲಯಗಳನ್ನ ನೀವು ರದ್ದು ಮಾಡ್ತಾ ಇದ್ದೀರಾ. ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಒಂದು ಸಮಿತಿ ಒಂಬತ್ತು ವಿಶ್ವವಿದ್ಯಾಲಯಗಳನ್ನ ರದ್ದು ಮಾಡಬೇಕು ಅಂತ ಹೇಳಿದ್ದಾರೆ. ಏನು ವಿದ್ಯಾಭ್ಯಾಸನ ಹೆಚ್ಚು ಮಾಡಕ್ಕೆ ಹೇಳಿದಾರೋ ಅಲ್ಲ ವಿದ್ಯಾಭ್ಯಾಸ ಕುಂಠಿತ ಮಾಡಕ್ಕೆ ಹೇಳಿದಾರೋ ನನ್ಗೆ ಅರ್ಥ ಆಗಿಲ್ಲ. ಯಾಕೆ ಡಿ ಕೆ ಶಿವಕುಮಾರ್ ಅವ್ರನ್ನ ಇದು ಮಾಡಿದ್ದಾರೆ? ಹಿಂದೆ ಇವರೇ ಮಂತ್ರಿ ಆಗಿದ್ರು. ಒಂದು ಸಮಿತಿ, ನಾನು ಪರಮೇಶ್ವರ್ ಅವರು, ಆಕ್ಚುಲಿ ಪರಮೇಶ್ವರ್ ಅವರು ಅದಕ್ಕೆ ಚೇರ್ಮನ್ ಆಗ್ಬೇಕಾಯ್ತು. ಇದು ನರ್ಸಿಂಗ್ ಕಾಲೇಜುಗಳು. ಅವ್ರು ಅವಾಗ ಮಿನಿಸ್ಟ್ರು, ಹೆಲ್ತ್ ಮಿನಿಸ್ಟ್ರು ಅಲ್ಲ sir, health minister, higher education minister, higher education minister ಕೈ ಕೆಳಗಡೆ ಎಲ್ಲ ಒಂದು ಆಗ್ಬೇಕಾಗಿತ್ತು, ಏನು ಕಾಲೇಜುಗಳು ಕೊಡೋದು. ಇವ್ರನ್ನ ಸೈಡ್ಗೆ ಹಾಕ್ಬಿಟ್ರು, ಅವ್ರು ಕೂತ್ಕೊಂಡ್ಬಿಟ್ರು.
ಏನ್ ಕೊಟ್ಟಿದ್ದು ಕೊಟ್ಟಿದ್ದೆ ನೀವು ಸಾವಿರಾರು ಬೀದಿ ಬೀದಿಗೆ. ನಾನು ನೋಡಿದೆ ನಮ್ಮ ನಾಯಂಡಹಳ್ಳಿ ಹತ್ರ ಒಂದೇ ಬಿಲ್ಡಿಂಗು ಮೂರ್ ಬೋರ್ಡು, ಹಾ ಪೂರ್ವಕ್ಕೊಂದು, ಪಶ್ಚಿಮಕ್ಕೊಂದು, ಉತ್ತರಕ್ಕೊಂದು ಬೋರ್ಡು, ಏನ್ ಫೆಸಿಲಿಟಿನೇ ಇಲ್ಲ. ಯಾವ ಮಾನದಂಡದಲ್ಲಿ ಕೊಟ್ರಿ? ಈಗ ನಾನು ಹೇಳ್ತಾ ಇರೋದು ಈ ಒಂಬತ್ತು ಯೂನಿವರ್ಸಿಟಿಗೆ ಕೊಡ್ಬೇಕಾದ್ರೆ ಇದ್ರ ಮೇಲೆ ಮಾನದಂಡ ಇದೆ. ಸುಮ್ ಸುಮ್ನೆ ಏನ್ ಕೊಟ್ಟಿಲ್ಲ, ಸುಮ್ ಸುಮ್ನೆ ಏನ್ ಕೊಟ್ಟಿಲ್ಲ, ಮಾನದಂಡದ ಮೇಲೆ ಕೊಟ್ಟಿರೋದು ನಾವು. ಏನ್ ಮಾನದಂಡ? Department of Higher Education gross enrolment ratio G R district wise ಎರಡ್ ಸಾವಿರದ ಹದಿನೈದು ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದು. ಅದರಲ್ಲಿ ಏನು ಹೇಳ್ತತೆ, ಇಲ್ಲಿ ನಮ್ಮ ಇವರಿದ್ದಾರಲ್ಲ, ಅದ ಅಲ್ಲ ಇವರು ಜಾಸ್ತಿ ಆಗಿರೋರು ನಮ್ಮ ದಕ್ಷಿಣ ಕನ್ನಡ ನೋಡು, ಅವರು ಮಕ ಕಳೆ ಬಂದ್ಬಿಡ್ತು ನಮ್ಮ ಸ್ಪೀಕರ್ ಅವರು.
ಚಾಮರಾಜನಗರ ಹತ್ತು ಪರ್ಸೆಂಟ್, ಅರವತ್ತೈದು, ಹೌದು, ಅರವತ್ತೈದು ಪರ್ಸೆಂಟ್
ಅರವತ್ತೈದು ಪಾಯಿಂಟ್ ಐವತ್ತೆಂಟು ಪರ್ಸೆಂಟ್ ಅಂದ್ರೆ ಹೈಯರ್ ಎಜುಕೇಶನ್ಗೆ ಹೋಗುವಂಥವ್ರು, ಗ್ರಾಜುಯೇಷನ್ಗೆ ಹೋಗುವಂಥವ್ರು ನಿಮ್ಮಲ್ಲಿ. ಹಾ ಗ್ರಾಸ್ ಹೇಳ್ದೆ, ಹಾ ಗ್ರಾಸ್ ಎನ್ರೋಲ್ಮೆಂಟ್ ರೇಷಿಯೋ ಫಸ್ಟ್ ಓದ್ದೆ ಅದನ್ನೇ.
ಎನ್ರೋಲ್ಮೆಂಟ್ ರೇಷಿಯೋ
ಅಲ್ಲಿ ಎಷ್ಟಿದೆ ಅಂತ ಹೇಳಿದ್ರೆ ಅರವತ್ತೈದು ಪಾಯಿಂಟ್ ಐವತ್ತೆಂಟು ಪರ್ಸೆಂಟು. ಟಾಪ್, ನೀವೇ ಟಾಪ್, ಈಗ ಸದ್ಯಕ್ಕೂ ನೀವೇ ಟಾಪ್, ನಮಗಿಂತ ಮೇಲೆ ಕೂತಿದ್ದೀರ ಟಾಪ್. ಹಾ ಕುಣ್ ಹಾ ಸನ್ಮಾನ್ಯ ಅಧ್ಯಕ್ಷರೇ, ಬಾಗಲಕೋಟೆ ಇಪ್ಪತ್ತೈದು ಪರ್ಸೆಂಟು. ಎಲ್ಲಿನ ಅದ ನಿಮಗೂ ಅವ್ರಿಗೂ ಅಜಗಜಾಂತರ ಬಾ ಬಾಗಲಕೋಟೆಗೆ. ಆಮೇಲೆ ಚಾಮರಾಜನಗರ, ಚಾಮರಾಜನಗರ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಹತ್ತು ಪಾಯಿಂಟ್ ಅರವತ್ತೆರಡು.
ಹತ್ತು ಪರ್ಸೆಂಟ್.
ಬರ್ತೀನಿ. ಏ ನೀನು ನನ್ನ ಫ್ರೆಂಡ್, ನಿನ್ ಬಿಟ್ಬಿಟ್ರೆ ಬಿಡ್ತೀಯ? ನನ್ನ ಮೊನ್ನೆನೇ ಹೋದಾಗ ಅಲ್ಲಿ ಅಟ್ಯಾಕ್ ಮಾಡಿದ್ಯಾ. ಹತ್ತು ಪರ್ಸೆಂಟು. ಮಂಡ್ಯ ಬೇಕಾ? ಮಂಡ್ಯ, ಮಂಡ್ಯ ಅಂದ್ರೆ ಇಂಡಿಯಾ. ನಾನು ಹೇಳಿಲ್ಲ ಅಂದ್ರೆ ಹೇಳ್ತಾರೆ ಮಂಡ್ಯ ಅಂದ್ರೆ ಇಂಡಿಯಾ, ಇಂಡಿಯಾ. ಅಲ್ಲೆಷ್ಟು ಗೊತ್ತಾ? ಇಪ್ಪತ್ತು ಪಾಯಿಂಟ್ ತೊಂಬತ್ತಾರು ಪರ್ಸೆಂಟು, ಇಪ್ಪತ್ತು ಪರ್ಸೆಂಟ್ ಮಂಡ್ಯದಲ್ಲಿ. ಕೊಡಗು ಅಲ್ಲೂ ಕೂಡ ಹದಿನಾರು ಪರ್ಸೆಂಟು, ಹಾಸನ್ ಹದಿನೈದು ಪರ್ಸೆಂಟು, ಹಾವೇರಿ ನಲವತ್ತೈದು ಪರ್ಸೆಂಟು, ಕೊಪ್ಪಳ್ ಹದಿನಾರು ಪರ್ಸೆಂಟು. ಈ ಆಧಾರದ ಮೇಲೆ ಎಲ್ಲೆಲ್ಲಿ ಎಜುಕೇಶನ್, ಹೈಯರ್ ಎಜುಕೇಶನ್ ಕುಂಠಿತ ಆಗ್ತಾ ಇದೆ, ಅದನ್ನ ನಾವು ಮಂಗಳೂರು ಲೆವೆಲ್ಗೆ ತರಬೇಕು, ಉಡುಪಿ ಲೆವೆಲ್ಗೆ ತರಬೇಕು. ಅವ್ರಿಗೂ ಅದಿ ಆ ರೀತಿಯಾದಂಥ ಒಂದು ಇರುವಂಥ ಎಸ್ ಸಿ ಎಸ್ ಟಿ ಜನಾಂಗ ಇರ್ಬೋದು, ಬೇರೆ ಬೇರೆ ಜನಾಂಗ ಇರ್ಬೋದು, ಅವ್ರಿಗೆ ಒಂದು ಅವಕಾಶ ಸಿಗಲಿ ಅಂತೇಳಿ ಈ ಒಂಬತ್ತು ಯೂನಿವರ್ಸಿಟಿನ ಮಾಡಿದ್ದು. ಆ ಮಂಡ್ಯ ಯೂನಿವರ್ಸಿಟಿಗೆ ಈಗ ನನಗೆ ಮಾಧ್ಯಮದಲ್ಲಿ ಬಂದಿರೋದು ಅಲ್ಲ, ಆಮೇಲೆ ಮಾತಾಡೋಣ. ಅವರು ಫಸ್ಟ್ ಎಮ್ ಎಲ್ ಎಗೆ ಅಧಿಕಾರ, ಆಮೇಲೆ district minister. First M L A ಮಾತಾಡಲಿ, ಆಮೇಲೆ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಮಾತಾಡಲಿ.
ಅವಕಾಶ ವಂಚಿತರಿಗೆ, ಇವರೆಲ್ಲ ಮಂಡ್ಯದವರೆಲ್ಲ ಮೈಸೂರಿಗೆ ಹೋಗ್ತಾ ಇದ್ರು. ಇವತ್ತು ಮಂಡ್ಯ ಯೂನಿವರ್ಸಿಟಿಗೆ ರಾಜ್ಯ ಸರ್ಕಾರ ಏನಲ್ಲಲ್ಲ, ಕೇಂದ್ರ ಸರ್ಕಾರನು ದುಡ್ಡು ಕೊಟ್ಟಿದೆ. ಅದಕ್ಕೆ ಐವತ್ತು ಕೋಟಿ ಕೊಟ್ಟಿದೆ ಕೇಂದ್ರ ಸರ್ಕಾರ. ಬಿಲ್ಡಿಂಗ್ ಇದೆ, ಬಿಲ್ಡಿಂಗ್ ಕಟ್ಬಿಟ್ಟಿದ್ದಾರೆ ಆಲ್ರೆಡಿ, ಬಿಲ್ಡಿಂಗ್ ಇದೆ. ಆ ಬಿಲ್ಡಿಂಗ್ ಇದ್ರೂ ಕೂಡ ವಿದ್ಯಾರ್ಥಿಗಳಿದ್ದಾರೆ ಅಲ್ಲಿ, ಅದರಲ್ಲಿ ಹೆಚ್ಚು ಹೆಣ್ಮಕ್ಳಿದ್ದಾರೆ ಅಲ್ಲಿ. ನೀವು ಅದನ್ನ ರದ್ದು ಮಾಡ್ತೀನಿ ಅಂದ್ರೆ ಹೆಂಗೆ? ಕೇಂದ್ರ ಸರ್ಕಾರದಿಂದ ದುಡ್ಡು ಯಾಕೆ ತಗೊಂಡ್ರಿ ಹಾಗಾರೆ? ಖರ್ಚು ಹೆಂಗ್ ಮಾಡಿದ್ರಿ ನೀವು? ಇವಾಗ ಹೆಂಗ್ ರದ್ದು ಮಾಡ್ತೀರಾ? ಗಾಣಿಗ ಎಲ್ಲಪ್ಪ? ಹಾ, ಗಾಣಕ್ಕೆ ಹಾಕೊಂಡು ರುಬ್ಬಿಡ್ತಾರೆ ನಿನ್ನೇನ ಅಲ್ಲಿ ಏನಾನ ಹೋದ್ರೆ ನಿನ್ಗೆ ಹೇಳ.
ಅಲ್ಲಲ್ಲ, ನಾನು ನಾನು ಆಲ್ರೆಡಿ ನಾನು ಆಲ್ರೆಡಿ ಉಪಮುಖ್ಯಮಂತ್ರಿಗಳಿಗೆ, ನಮ್ಮ ಮಂತ್ರಿಗಳಿಗೆ ಹೇಳಿದ್ದೀನಿ, ಅಲ್ಲಿನ ಸಾರ್ವಜನಿಕರು, ವಿದ್ಯಾರ್ಥಿಗಳು ಈ ವಿಶ್ವವಿದ್ಯಾನಿಲಯ ಬೇಕು, ಅದನ್ನ ರದ್ದು ಮಾಡಬೇಡಿ ಅಂತ ಮಂಡ್ಯದ ಜನತೆಗಳ ಪರವಾಗಿ ಕೇಳ್ಕೊಂಡಿದ್ದೀನಿ.
ಹಾ, ಹುಷಾರು. ಹಾ ಹಾ ಹಾ, ವೆರಿ ಗುಡ್. ನೋಡಿ, ಇದು ಇದು ಚಾಲೆಂಜ್ ಅನ್ನೋದು. ನಿಮ್ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಏನು ಕೆಲಸಕ್ಕೆ ಉಪಯೋಗ ಇಲ್ಲ ನೋಡು, ನಿನ್ಗಿರೋ ದಮ್ಮು ಅವ್ರಿಗಿಲ್ಲ ಈಗ. ಅದಕ್ಕೆ ನೋಡಿ, ಆಯ್ತು, ಒಂದು ಉಳಿಸ್ಕೊಂಡ್ರು.
ನೀನ್ ನಮ್ಮಿಬ್ರಿಗೆ ತಂದಿಕ್ತಾ ಇದೆಯಲ್ಲ ಅಣ್ಣ, ವಿಶ್ವವಿದ್ಯಾಲಯ ಬೇಕು ಅಂದ್ರೆ.
ನಮ್ ಬೀದರ್ ಮಂತ್ರಿ ಇಲ್ಲ, ಬೀದರ್ ಬಂದಿಲ್ಲ, ಈಶ್ವರ್ ಖಂಡ್ರೆ ಬಂದ್ ಮುಟ್ ನೋಡ್ರಿ ಅಂತ ಹೇಳಿದ್ರು, ಆ ಕೈಯ ಬಿಟ್ಬಿಟ್ಟು ಅದನ್ನ ನಮ್ಮ ಉಪಮುಖ್ಯಮಂತ್ರಿಗಳು ಕೈಯ ಬಿಟ್ಬಿಟ್ರು.
ಈಗ ವಿರೋಧ ಪಕ್ಷದ ನಾಯಕರೇ.
ಬೀದರ್ ತಂಟೆಗೆ ಹೋಗಿಲ್ಲ. ಅದೇನು ಹೇಳ್ತಾರಲ್ಲ ರಾಮಚಂದ್ರ ಗೌಡರು, ಗಜ ಅದೇನೋ ನೈವ ಗಜ ಗಜ.